ಯಾರ್ದು ನೋಡ್ಕೊಂಡು ಹೋಗಿ ಹಂಗೆ ಒಂದು ಸೆಕೆಂಡ್ ನೋಡ್ಕೊಂಡು ಹೋಗಿ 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 ಹಂಗೆ ಮುಂದೆ ಹೋಗಿ. ಸರ್, ಯಾವ ಡಿಪಾರ್ಟ್ಮೆಂಟ್ ಗಾಡಿ ಸರ್? ಯಾವ ಡಿಪಾರ್ಟ್ಮೆಂಟ್? ಗೌರ್ಮೆಂಟ್ ಗಾಡಿ ಅಲ್ಲ, ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ಯೂಸ್ ಆಗ್ತಾ ಇದೆಯಲ್ಲ, ಅದಕ್ಕೆ ಕೇಳ್ತಾ ಇದ್ದೀವಿ. ಯಾವ ಡಿಪಾರ್ಟ್ಮೆಂಟ್ ಗಾಡಿ? ಹಾಂ ಹಾಂ, ಏನ
Tourism tourism department.
ಮತ್ತೆ ಕರ್ನಾಟಕ ಸರ್ಕಾರ ಅಂತ ಹಾಕೊಂಡಿದ್ದೀರಲ್ಲ, ಗೌರ್ಮೆಂಟ್ ಅಟ್ಯಾಚ್ ಇದೆಯಲ್ಲ. ಹಾಂ, ನಿಲ್ಲಿಸಿ ಗಾಡಿ, ಗಾಡಿ ನಿಲ್ಲಿಸಿ. ಇಲ್ಲಿ ಟೂರಿಸ್ಟ್ ಗಾಡಿ ಅಂತ ಹಾಕೊಂಡಿದ್ದಾನೆ. ಸ್ವಲ್ಪ ಸ್ವಲ್ಪ ಸೈಡಿ ಬನ್ನಿ, ಸೈಡಿ ಬನ್ನಿ, ಸೈಡಿ ಬನ್ನಿ, ಸೈಡಿ ಬನ್ನಿ, ಸೈಡಿ ಬನ್ನಿ, ಸ್ವಲ್ಪ ಸ್ವಲ್ಪ ನೀರು ಸೈಡಿ ಬನ್ನಿ, ನೀರು ನೀರು ನೀರು, ಮುಂದೆ ಮುಂದೆ ನಿಂತ್ಕೊಳ್ಳಿ, ಮುಂದೆ ನಿಂತ್ಕೊಳ್ಳಿ ಸ್ವಲ್ಪ.
ಬನ್ನಿ ಈ ಕಡೆ ಬನ್ನಿ ಸರ್. ಯಾವ ಡಿಪಾರ್ಟ್ಮೆಂಟ್
ಸರ್ ನೋಡಿ, ಹೇಳ್ತಿದ್ದೀನಿ, KRS ಪಕ್ಷದಿಂದ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ಗೊತ್ತಪ್ಪ, ಬನ್ನಿ.
ಹಾಂ
ಏನ್ ಬೇಕು? ನಾನು ಮಣಿವಣ್ಣ, ಏನ್ ಬೇಕು ಹೇಳಿ.
ಸರ್,
ಮಣಿವಣ್ಣ ಮಾತಾಡ್ತಿಲ್ವ? ನಾನು ಬಿಡಿಎ ಕಮಿಷನರ್, ಏನ್ ಬೇಕು ಹೇಳಿ. ನಾಳೆ ಕೂತ್ಕೊಂಡಿನಲ್ವಾ ಬಿಡಿಎ ಕಮಿಷನರ್ ನಾನು ಮಣಿವಣ್ಣ.
ಹೌದು ಸರ್, ಎಸ್ ಓಕೆ. ಇವತ್ತು ಭಾನುವಾರ ಒಂದು ಸೆಕೆಂಡ್ ಅಲ್ಲ, ನಾನು ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ಆಮೇಲೆ ಮಾತಾಡಿ ಪ್ಲೀಸ್.
ಮಾಡಬಾರ್ದಿದೆಯಪ್ಪ. ನೀವು ಏನ್ ಬೇಕು ಮಾತಾಡೋ ಹೋಗ್ಬಿಡಪ್ಪ ನಮ್ದು.
ಅಲ್ಲ ಅಲ್ಲ, ನಾನು ಹೇಳೋದು ಭಾನುವಾರ ದಿನ ಸರ್ಕಾರಿ ವೆಹಿಕಲ್ ಏನೋ ದುರುಪಯೋಗ ಆಗ್ತಾ ಇದೆ ಅಂತ ಅಭಿಯಾನವನ್ನು ಮಾಡ್ತಾ ಇದೆ ನಮ್ಮ ಪಕ್ಷ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ದುಡ್ಡು ಆಗ್ತಾ ಇಲ್ಲ, ಆಫೀಸಲ್ಲೇ ಮಾಡ್ತಾ ಇದೀನಿ ದುಡ್ಡು.
ಹಾಂ, ಅಫಿಷಿಯಲ್ ಫ್ಯಾಮಿಲಿ ಹೋಗ್ತಾ ಇದಾರಲ್ಲ ಸರ್, ಅಫಿಷಿಯಲ್ ಆಗಿ ಅಲ್ಲ, ಮಕ್ಕಳೆಲ್ಲ ಹೋಗ್ತಾ ಇದಾರಲ್ಲ,
ಏ ಮೇಡಮ್, ಹೋಗಿ ಸೆಕ್ರೆಟರಿ ಗೊತ್ತಿಲ್ವಾ ನಿಮ್ಗೂ? ಯಾಕೆ ಅದೇನಿದೆ, ನಾನು ಮಂತ್ಲಿ ದುಡ್ಡು ಕಟ್ತೇನೆ ಅದಕ್ಕೆ ಸರ್ಕಾರ ಗೊತ್ತಾ ನಿಮ್ಗೂ?
ಯಾವ ಇಲಾಖೆ ಅಂತ ಕೇಳಿ.
ಸರ್ಕಾರ ದುಡ್ಡು ಕಟ್ತಾ ಇದ್ದೀರಾ?
ರೂಲ್ ಬೇಕಂದ್ರೆ ಕಲ್ಸ್ಕೊಡ್ತೇನೆ, ಫಸ್ಟ್ ಧೈರ್ಯ ಮಾಡಬೇಡಿ, ಗೊತ್ತಾಯ್ತಾ?
ಲಾಗ್ ಬುಕ್ ಇಸ್ಕೊಳ್ಳಿ ಸರ್.
ಅಲ್ಲ, ಫ್ಯಾಮಿಲಿ ಎಲ್ಲ ಹೇಗೆ ಹೋಗ್ತಾ ಇದ್ದೀರಾ? ನಮಗೆ ನೀವು ಈ ಥರ ಮಾಡ್ತಾ
ಅರೇ, ತಿಂಗಳ ತಿಂಗಳ
ಯಾವ ಇಲಾಖೆ
ಇದ್ದೀರಲ್ಲ.
1000 ಕಟ್ಟುವಾಗ
ಸರ್ ನಿಮ್ದು?
ಹಾಂ, ಒಂದು ಸೆಕೆಂಡ್ ಇರಿ, ಸೆಕೆಂಡ್ ಇರಿ.
ನೋಡಪ್ಪ, ಕಟ್ಟಲ್ಲಿ ರೂಲ್ ಇದೆ ಗೊತ್ತಾ ನಿಮ್ಗೂ?
ಹಾಂ
ಒಂದೇ ತಿಂಗಳಲ್ಲಿ 1000 ರೂಪಾಯಿ ಕಟ್ಟುವಾಗ ಪರ್ಸನಲ್ ಯೂಸ್ ಮಾಡಬಹುದು, ಗೊತ್ತಾಯ್ತಾ ನಿಮ್ಗೂ?
ಹಾಂ, ಇವತ್ತು ಆ ಥರ ಕಟ್ಟಲಿಕ್ಕೆ ಬಂದು ಬಂದಿದ್ದೀರಾ?
ಅದನ್ನು ಕಟ್ತಾ ಹೋದಿವಿ ಈಗೆಲ್ಲ. ಹೌದಪ್ಪ, ಕಟ್ಟಿದ್ದಾನೆ.
ಹಾಂ, ಕಟ್ಬಿಟ್ಟು ಬರ್ಬೇಕು ಸರ್. ಬ್ಯಾಂಕಿಗೆ ಮುಂಚೆ ಕಟ್ಟಿ ಚಲನ್ ಎದುರಿಸ್ಕೊಳ್ಳಿ. ಕಟ್ಟಿರೋದು
ಚಲನ್ ಇದ್ರೆ ಕೊಡಿ ಸರ್.
ಅರೆ,
ಹಾಂ
ಪೇ ಮಾಡಿರ್ಬೇಕು.
ಈಗ ಕೊಡ್ಬೇಕಾ ನಿಮ್ಗೂ?
ಹೌದು, ನಾವು ನೋಡ್ಬೇಕಲ್ಲ, ನಾವು ಮೊದಲೇ ಕಟ್ಟರೆ ಈ ಡೇಟ್ಗಿಂತ ಮೊದಲು ಕಟ್ಟಿ ನೀವು ಪರ್ಮಿಷನ್ ತಗೋಬೇಕಲ್ವ ಸರ್?
ಪೇ
ಈಗ ಕಟ್ತಾ ಇಲ್ಲ, 2 ವರ್ಷ ಕಟ್ತಾ ಇದ್ವಿ, ಪ್ರತಿ ತಿಂಗಳು ಕಟ್ಟಬೇಕು, ಅದು ಕಟ್ತಾ ಇದ್ವಿ, ಕೊಡ್ತಾ ಇದ್ವಿ ಬೇಕಂತ.
ಹಾಂ,
ಲಾಗ್ ಬುಕ್ ತೆಗ್ಸಿರ್ ಹೋಗ್ಲಿ.
ಅಲ್ಲ, ನೀವು ಹೇಳೋದೇನಂದ್ರೆ ನೋಡಿ, ಬೇಜವಾಬ್ದಾರಿ ತಂದಲ್ಲಿ ಮಾತಾಡ್ತಾ ಇದ್ದೀರಾ ಸರ್, ಪ್ಲೀಸ್ ನಾನು ಒಂದು ಅರ್ಥ ಮಾಡ್ಕೊಳ್ಳಿ.
ನೋಡಪ್ಪ,
ನಾವಿಲ್ಲಿ ನಮಗೂ ಕೆಲಸ ಕಾರ್ಯ ಎಲ್ಲ ಇದಾವೆ, ಸಾರ್ವಜನಿಕರ ಹಣ ಉಳಿತಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇದೀವಿ.
ಒಂದು ವಿಷಯಪ್ಪ, ನಿನಗೆ ಸ್ಟಾಪ್ ಮಾಡಿ ಅಧಿಕಾರ ಇಲ್ಲಪ್ಪ, ಸುಮ್ಮನೆ ಮಾತಾಡಬೇಡಿ.
ಹಾ, ಸ್ಟಾಪ್ ಮಾಡೋದು ಅಧಿಕಾರ ಇಲ್ಲ ಅಂದ್ರೆ ಯಾವ ರೀತಿ
ಏನ್ ಬೇಕು RTI ಕೊಡಿ, ನಮ್ಗೆ ಉತ್ತರ ಕೊಡ್ತಾರೆ. ರೈಟಿಂಗ್ ಕೊಡ್ತೇನಪ್ಪ, ಯಾಕೆ ಮಾಡ್ತೀರಾ?
ಏನು ಕೊಡಬೇಕು? ಸಾರ್ವಜನಿಕರ ತೆರಿಗೆ ಹಣ ನಮ್ದು ಲೂಟಿ
ರೈಟಿಂಗ್
ಸರ್?
ಆಗ್ತಾ ಇದೆ.
ಕೊಡ್ತೇನಪ್ಪ, ಉತ್ತರ
ನಾವು ಕೇಳಕ್ಕೆ ಪ್ರಶ್ನೆ ಕೇಳೋ ಅಧಿಕಾರ ಇದೆ, ಅಧಿಕಾರ
ನೀವು ಹೋಗ್ಲಿ, ವೆಹಿಕಲ್ ಹೋಗಿ ಲಾಗ್ ಬುಕ್ ಏನೋ ಮೇಂಟೈನ್ ಮಾಡ್ಬೇಕಲ್ಲ.
ಅಲ್ಲಿ ಬರೀತಾರೆ, ಅದರಲ್ಲಿ ಬಿಡಿ,
ಇಲ್ಲ ಅಂತ ಹೇಳ್ಬೇಡಿ ದಯವಿಟ್ಟು.
ಹಾ, ತೋರಿಸಿ ಲಾಗ್ ಬುಕ್ನ, ನಾವು ನೋಡಿ ಈಗ ನಮಗೆ ಅಡ್ಡಿ ಇಲ್ಲಲ್ಲ.
ನಗು ಬರೀತಾರೆ ಅದು. ನಾವೀಗ ಇದರಲ್ಲಿ ಗೆಲ್ಲಕ್ಕೆ ಬರಲ್ಲ.
ಹ್ಮ್,
ಆಫೀಸ್ ರೈಟಿಂಗ್ ಕೊಡಿ, ಅದಕ್ಕೆ ಉತ್ತರ ಕೊಡ್ತೇನೆ ನಾನು. ಯಾಕೆ ಅದು ಜಗಳ ಮಾಡ್ತೀನಿ?
ಅಲ್ಲ ಸರ್, RTI ನಲ್ಲಿ ಎಲ್ಲರೂ ಉತ್ತರ ಕೊಡ್ತಾ ಇದ್ದಾರೆ. ನಾವು 1000 RTI ಹಾಕೊಂಡು ಕೂತಿದೀವಿ. ನಾವು ಹೇಳೋದು ದಯವಿಟ್ಟು.
ನಾನು ಹೇಳೋದು ಸರಿನಾ? ಏನು ಅಪಾಲಜಿ ಕೇಳ್ತೀರಾ?
ಹಾ ಹಾ, ಕೇಳೋಣ, ಈಗಲೇ ಕೇಳ್ತೀನಿ ಬನ್ನಿ.
ನಾನು ಹೇಳ್ತೇನೆ, ಅಪಾಲಜಿ ಕೇಳ್ತೀರಾ? ಮಾಡಿ ಆಫೀಸ್ ಬನ್ನಿ, ಆಫೀಸ್ ಬನ್ನಿ, ಕೊಡ್ತೇನೆ ನಿಮ್ಗೆ ನಾನು ಪ್ರೂಫ್ ಕೊಡ್ತೇನೆ.
ಈ ನೀವು ಲಾಗ್ ಬುಕ್ನ ಇಟ್ಕೊಂಡ್ ಬರೋದೇನೆ ಆ ಆಫೀಸಿಗೆ ಬನ್ನಿ ಅಂದ್ರೆ ಹೇಗೆ ನೀವು?
ನೀವು ಲಾಗ್ ಬುಕ್ ತೆಗಿ ಸರ್. ನೀವು
ನೀವು ಪರ್ಸನಲ್ ಗಾಡಿ ಲಾಗ್ ಬುಕ್ ಕೇಳಿದ್ರೆ ತಪ್ಪು ಸರ್, ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ಕೇಳ್ತಾ ಇದ್ದೀನಿ.
ಇರಪ್ಪ ಇರಪ್ಪ, ನಾನು ದುಡ್ಡು ಕಟ್ತಾ ನಿಮ್ಗೆ ಗೊತ್ತಾಯ್ತು, ಅಪಾಲಜಿ ಕೇಳ್ತೀರಾ ನೀವು?
ಎಸ್ ಸರ್, ನೀವೀಗ ಲಾಗ್ ಬುಕ್ ಇಟ್ಟಿಲ್ಲಲ್ಲ, ಅದನ್ನ ಕೇಳ್ತಾ ಇದ್ದೀನಿ ನಾನು.
ಕೇಳ್ತೀರಾ? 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 ನಾನು ರಿಸಿಪ್ಟ್ ತಿಂಗಳ ತಿಂಗಳ ಕೊಡೋದು ನಿಮ್ಗೆ ಕಳಿಸ್ತೇನೆ, ರಿಸಿಪ್ಟ್ ಕಳಿಸ್ತೇನೆ.
ಲಾಗ್ ಬುಕ್ ಯಾಕೆ ಇಟ್ಟಿಲ್ಲ? ಲಾಗ್ ಬುಕ್ ಯಾಕೆ ಇಟ್ಟಿಲ್ಲ ಅನ್ನೋದಕ್ಕೆ ಉತ್ತರ ಕೊಡಿ ಅಂದ್ರೆ ನೀವೇನೇನೋ ಹೇಳ್ತಾ ಇದ್ದೀರಲ್ಲ.
ನೋಡಪ್ಪ, ಲಾಗ್ ಇದೆ ನೋಡಪ್ಪ, ಸುಮ್ಮನೆ ಜಗಳ ಮಾಡಬೇಡಿ.
ಹಾ ಹಾ,
ನಾನು ಹೇಳೋ ಸರಿನಾ? ನಿಮ್ಮ ಅಪಾಲಜಿ ಕೇಳ್ತೀರಾ?
ಎಸ್, ನಾವು ಕೇಳಕ್ ರೆಡಿ ಇದೀವಿ.
ರೈಟ್, ಆಯ್ತು ಬಿಡಿ, ಬನ್ನಿ ಆಫೀಸ್.
ನೀವು ನಿಯಮ ಏನಿದೆ ನಾನು ಹೇಳ್ತೀನಿ ಕೇಳಿ, ನಿಯಮ ಏನಿದೆ ದಯವಿಟ್ಟು ಸರ್ ಪ್ಲೀಸ್, ನಿಯಮ ಏನಿದೆ ಅರ್ಥ ಮಾಡ್ಕೊಳ್ಳಿ.
Very good, very good, very good. Come to office, I give you.
First amount ಕಟ್ಟಿ ನೀವು ರಸೀದಿ ಇಟ್ಕೊಂಡ್ ಬರ್ಬೇಕು, ನಮಗೆ ಗೊತ್ತಿರಂಗೆ ರೂಲ್ ಇದೆ ಅದು.
ನೋಡಪ್ಪ, ಕನ್ನಡ ಇದೆ, ನನಗಿದೆ, ನನಗಿದೆ.
ಇದೆ, ಅದೇನೇ ಇರೋದು, ಆದೇಶ
ಹಾ, ಹಾ ಹಾ ನೀವು ಅದೇ ಲಾಗ್ ಬುಕ್ ಇಟ್ಕೊಂಡಿಲ್ವಲ್ಲ
ರಸೀದಿ ಕೊಡಬೇಕಾಗಿಲ್ಲ, ತಿಂಗಳು ಕಟ್ಟಬೇಕು, ಕಟ್ಟಿದ್ದಾನೆ, ಆಯ್ತಾ? ಬನ್ನಿ.
ಕಟ್ಟಿ ರಸೀದಿ ಕೊಡಿ ಸರ್, ಅದಕ್ಕೆ ರಸೀದಿ ಕೊಡ್ಬೇಕು ತಾನೆ ಕಟ್ಟಿರೋದಕ್ಕೆ.
ಗೌರ್ಮೆಂಟ್ ವೆಹಿಕಲ್ಗೆ, ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀರಲ್ಲ.
ಈಗ ಸ್ಟಾಪ್ ಮಾಡಬೇಡಿ, ನಾನು ಒಪ್ಕೊಂಡಿದ್ದೇನೆ ನಿಮ್ಗೂ.
ಹಾ ಹಾ
ನಾನು ನಿಮ್ಗೆ ರಸೀದಿ ಕೊಡ್ತೇನೆ ಆಫೀಸಲ್ಲಿ, ಬನ್ನಿ ತಗೊಳ್ಳಿ.
ಹಾ ನಿಮ್ದು ಯಾವ ಆಫೀಸ್ ಸ್ವಲ್ಪ ನಮ್ಗೆ ಅಡ್ರೆಸ್ ಕೊಡಿ, ID ಏನಾರು ಕೊಡಿ.
ಅಯ್ಯೋ
ಹೇಳಿ, ನಿಮ್ಮ ಹೆಸರು ಅಡ್ರೆಸ್ ಹೇಳಿ ಸರ್.
ಹಾ ಬರ್ಕೊಳ್ಳಿ ಬರ್ಕೊಳ್ಳಿ, ಹಂಗೆ ಬರ್ಕೊಳ್ಳಿ ಸರ್.
ಬರ್ಕೊಳ್ಳಿ, ನಂಬರ್ ತಗೊಳ್ಪ, ನಂಬರ್ ತಗೊಳ್ಪ, ನಂಬರ್
ಹಾ ಹಾ ಬರ್ಕೊಳ್ಳಿ ಬರ್ಕೊಳ್ಳಿ ಸರ್.
ಗಾಡಿ ನಂಬರ್ ಕಣ್ಣು ಯಾವ ಇಲಾಖೆ ಹೇಳಿ ಕೇಳಿ,
ನಂಬರ್ ತಗೊಳ್ಳಿ, ನನ್ನ ನಂಬರ್ ತಗೊಳ್ಳಿಪ್ಪ.
ಹಾಂ ಬನ್ನಿ ಬನ್ನಿ, ಹೇಳಿ ಕೇಳಿ,
ಯಾವ ಇಲಾಖೆ ಹೇಳಿ ಸರ್
ನಾಳೆ ನೀವು ಕಾನೂನು ಹೇಳ್ಕೊಡ್ತೀರಿ, ನಾನೇ ಕಾನೂನು ಹೇಳ್ಕೊಡ್ತೀರಾ ನೀವು?
ಬರ್ಕೊಳ್ಳಿ ಬರ್ಕೊಳ್ಳಿ. ಎಸ್ ಸರ್, ಬರ್ಕೊಳ್ಳಿ ಸರ್.
ಇಲಾಖೆ ಯಾವ್ದು ಸರ್ ಹೇಳಿ,
ಮಾಡ್ಕೊಳ್ರಿ, ನೋಟ್ ಮಾಡಿಕೊಳ್ಳ್ರಿ.
ಹಾಂ ಬರ್ರಿ.
ಇಲಾಖೆ ಯಾವ್ದು ಹೇಳಿ.
ಹಾ, BDA Bangalore Development Authority Commissioner Manivannan ಮಾತಾಡ್ತಿರೋದು.
ಹಾ
ನಂಬರ್ ತಗೊಳ್ಳಿ. ನಿಮ್ಮ ಹತ್ರ ನಾವು ಗೊತ್ತಾಯ್ತಾ, ನಾವು 3 ವರ್ಷದಿಂದ ಕಟ್ತಾ ಬರ್ತಾ ದುಡ್ಡು.
ಹಾಂ ಎಸ್ ಸರ್, ಎಸ್ BDA.
ಯಾರು ಆಯ್ತು, ಕೂಲ ಮಾತಾಡಿ ಆಯ್ತು, ನಾವು ತಪ್ಪಾಗಿ ಕೇಳ್ತಾ ಇಲ್ಲ.
ಬರ್ಕೊಳ್ರಿ ಸಾಬ್ರೆ,
ಹಾಂ
ಸಾರ್ವಜನಿಕರ ಹಣನ ದುಂದು.
ಬರ್ಕೊಳ್ಳಿ, ನಂಬರ್ ಬರ್ಕೊಳ್ಳಿ.
ಹಾ ಹೇಳಿ, BDA BD ಹೆಸರು ಹೇಳಿ ಸರ್. BDA
96633690000.
ಅಲ್ಲ, ನಿಮ್ಮ ಅಧಿಕಾರ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ಕಾನೂನು ಬಗ್ಗೆ ನಾನು ಹೇಳ್ಕೊಳ್ಬೇಕಾಗಿಲ್ಲ ಸ್ವಾಮಿ, ನನಗೆ ಕಾನೂನು ಚೆನ್ನಾಗಿ ಗೊತ್ತಿದೆ, ನಾನು ಕಾನೂನು ವೈಲೇಟ್ ಮಾಡೋಣ ಅಲ್ಲ.
ಸರಿ ಸರ್, ನಮಗೂ ಕಾನೂನು ಗೊತ್ತೈತೆ, ಇವತ್ತು ಕಾನೂನು ಗೊತ್ತಿಲ್ಲ.
ಸರ್ ನಿಮ್ಮ ಹೆಸರು ಹೇಳಿ. ಮಧು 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 ಪ್ಲೀಸ್, ಎಲ್ಲ ಒಬ್ರು ಮಾತಾಡಿ, ಒಬ್ರು
3 ವರ್ಷದಿಂದ
ತಮ್ಮ ಹೆಸರು ಹೇಳಿ ಹೋಗ್ಲಿ.
ಮಾತಾಡಿ.
ಕೇಳ್ರಿ, ಮಣಿವಣ್ಣನ್
ಮಣಿ
ಮಣಿವಣ್ಣನ್.
ಬರ್ಕೊಳ್ಳಿ, ನಂಬರ್ ಬರ್ಕೊಳ್ಳಿ.
ಮಣಿ Mani yes yes
ಕಾನೂನು ವೈಲೇಟ್ ಮಾಡೋಣ ನಾನಲ್ಲ. 3 ವರ್ಷದಿಂದ ಕಟ್ತಾ ಬರ್ತಾನೆ, ಪ್ರತಿ ತಿಂಗಳು ಕಟ್ತಾ ಬರ್ತಾನೆ,
ಯಾವ ಯಾವ ಇಲಾಖೆ sir?
Manivannan BDA BDA.
BDA ಪ್ರತಿ ತಿಂಗಳು ಕಟ್ತಾ ಬರ್ತಾನೆ,
ಬೇಡಿ. ಹಾಂ
Address ಹೇಳಿ ಸರ್.
ಗೊತ್ತಾಯ್ತಾ? ಬರ್ಕೊಳ್ಳಿ.
ಹಾಂ, ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ.
ಹಾ, ನಂಬರ್ ತಗೊಳಪ್ಪ, 9663369000 3369000.
966. ಹಾಂ ಹಾಂ,
ನಾನು ಕಾನೂನು ವೈಲೇಟ್ ಮಾಡೋಣ ಅಲ್ಲ, ಗೊತ್ತಾಯ್ತಾ?
ಅದು ಬೆಂಗಳೂರು ಆಫೀಸ್ ಅಲ್ಲ ಇದು
ಯಾವ ಬೆಂಗಳೂರು ಆಫೀಸ, ಯಾವ ಆಫೀಸ?
ಅದೇ ನಂಬರ್ ಕೊಟ್ಟಿದ್ದಲ್ಲಪ್ಪ, ಏನ್ ಬೇಕು ನಿಮ್ಗೆ?
ನಂಬರ್ ಬೇಡ
ಸರ್. ನಂಬರ್ ರಿಸೀವ್ ಮಾಡಲಿಲ್ಲ ಅಂದ್ರೆ ನಾವೇನ್ ಮಾಡೋಣ? ನೀವೆಲ್ಲ ಬಿಸಿ ಇರ್ತೀರಾ, ನಾವು ಲೆಟರ್ ಮಾಡ್ಬೇಕು.
ಸ್ವಾಮಿ, ಯಾರ ಆಫೀಸ್ ಅಲ್ಲ ನೋಡಪ್ಪ.
ಅಡ್ರೆಸ್ ಮಾಡ್ರೆ ನಾವು ಲೆಟರ್ ಮಾಡ್ಕೋತೀವಿ ಸರ್.
ನಿಮ್ಮ ಹೆಸರೇನಪ್ಪ?
ರಮೇಶ್ ಅಂತ ಹೇಳಿ ಸರ್.
ರಮೇಶ್. ನಾವ್ ಯಾರ ಆಫೀಸರ್ ಅಲ್ಲ, ಗೊತ್ತಾಯ್ತಾ?
ಹಾಂ ಸರ್, ಎಸ್ ಸರ್, 100%.
ಒಂದು ಚೂರು ಕಾನೂನು ವೈಲೇಟ್ ಮಾಡೋಣ ಅಲ್ಲ.
ನೀವು ಲಾಗ್ ಬುಕ್
ಏ ಕಾಲ್ ಮಾಡಪ್ಪ,
ಸರಿ, ನಿಮ್ಮ ಆಫೀಸ್ನ ಅಡ್ರೆಸ್ ಹೇಳಿ ಸರ್.
ಇಟ್ಕೊಂಡಿದ್ರೆ ಕೇಳ್ತಾ ಇರಲಿಲ್ಲ. ಅಡ್ರೆಸ್ ಕೊಡಿ ಅಂದ್ರೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ.
ಕಾಲ್ ಮಾಡಿ,
ನಿಮ್ಮ ಆಫೀಸ್ ಅಡ್ರೆಸ್ ಹೇಳಿ ಸರ್ ನಿಮ್ದು.
ಅಡ್ರೆಸ್ ಮಾತಾಡಿ ಸರ್, ಅಡ್ರೆಸ್
ಕಾಲ್ ಮಾಡಪ್ಪ. ಈಗ ಫೋನ್ ಇಟ್ಕೊಂಡಿದ್ದೆ, ಕಾಲ್ ಮಾಡಿ.
ನಿಮ್ಮ ಅಡ್ರೆಸ್ ಹೇಳಿ ಹೇಳ್ತೀನಿ, ಹೇಳು
ಹೇಳಿ ಸರ್, ಬರ್ಕೋತೀವಿ.
BDA Bangalore development office address ಗೊತ್ತಿಲ್ಲ ನಿಮ್ಮ ಬ್ಯಾಂಗ್ಳೂರಲ್ಲಿ?
address ಹೇಳಿ,
ಇಲ್ಲ ನಮಗೆ ಗೊತ್ತಿಲ್ಲ ಹೇಳಿ. ನಾವು ಹಾಸನವರು, ಬೆಂಗಳೂರು ಅಡ್ರೆಸ್ ಬೆಂಗಳೂರಿಗೆ ಗೊತ್ತಿರುತ್ತೆ ಹೇಳಿ.
ಹೇಳಿ ಅಡ್ರೆಸ್ ಹೇಳಿ.
ನನಗೆ ಅಡ್ರೆಸ್ ಗೊತ್ತಿಲ್ಲ, ನಾನು ಫೋನ್ ಮಾಡಿ, ಫೋನ್ ಮಾಡಿಪ್ಪ ಈಗ.
ನೀವು ಡಿಪಾರ್ಟ್ಮೆಂಟ್ ಇದ್ದೀರ, ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಫೋನ್ ರಿಸೀವ್ ಮಾಡ್ಲಿಲ್ಲ, ಏನೋ ಮೀಟಿಂಗ್ ಅಲ್ಲಿ ಇದ್ರಿ, ಬಿಸಿ ಆಯ್ತು, ಏನ್ ಮಾಡೋಣ?
ಏ ಫೋನ್ ಮಾಡಿ, ಇಲ್ಲಿದೆಲ್ಲ ಫೋನ್ ಅಲ್ಲ, ಫೋನ್ ಮಾಡಿ, ಇಲ್ಲಿ ಇಟ್ಕೊಂಡಿದ್ದೆಲ್ಲ ಫೋನ್ ಮಾಡಿ.
ನೀವು ಆಫೀಸ್ ಅಡ್ರೆಸ್ ಹೇಳಿ ಸರ್. ನೀವು ಫೋನ್ ನಂಬರ್ ಕೇಳ್ತೀನಿ, ನಮಗೆ ಏನಕ್ಕೆ?
ಆಫೀಸ್ ಅಡ್ರೆಸ್ ಹೇಳಿ ಅಂದ್ರೆ ಏನೇನೋ ಮಾತಾಡ್ತಾ ಇದ್ರಲ್ಲ.
BDA address ಗೊತ್ತಿಲ್ಲ ನಿಮ್ಗೂ? ಏ ಅಡ್ರೆಸ್ ಕೇಳ್ಪ ಅವ್ನಿಗೂ, ಅಡ್ರೆಸ್ ಕೇಳಪ್ಪ.
ನಮಗೆ ಅಡ್ರೆಸ್ ಗೊತ್ತಿಲ್ಲ ಹೇಳಿ, ನೀವು ಅಡ್ರೆಸ್ ಹೇಳಿ.
Bengaluru Kumara Krupa, Kumara Krupa,
Bengaluru
ಏನಪ್ಪ ಇದು ತೊಂದರೆ ಮಾಡ್ತಾ ಇದ್ರೆ ನೀವು? ಯಾರು ಕಾನೂನು ಗೊತ್ತಿಲ್ವಾ ನಿಮ್ಗೂ?
BDA head office, BDA head
Kumara Krupa,
ಇವನ ಪೊಲೀಸ್ ನೀವು ಹತ್ರ ಮಾಡ್ಲಿಕ್ಕೆ ನಾನಂದ್ರೆ ಹೇಳ್ತಾ ಇದ್ದಾನೆ ನಿಮ್ಗೂ, ನಂಬರ್ ಕೊಡ್ತಾನೆ, ಎಲ್ಲ ಕೊಡ್ತಾ ಇದ್ದಾನೆ.
office.
ಏನದು?
Krupa 0.
ಇನ್ನೊಂದು ಹೇಳ್ತೇನೆ, ನೀವು ನಮ್ಗೆ ಅಪಾಲಜಿ ಕೇಳಲೇಬೇಕು, ಅಪಾಲಜಿ ಕೇಳಬೇಕು ನೀವು.
ಏ
ನೀವು ಲಾಗ್ ಬುಕ್ ಇಟ್ಟಿದ್ದಿದ್ರೆ ಸರಿ. ಎಸ್ ಎಸ್ ಹಾ,
ಒಂದು ಸರಿ, ನಾನು ನಿಮ್ಗೆ ಫುಲ್ ಕಾನೂನು ಕೊಡ್ತೇನೆ.
ಹಾ
ಕಾನೂನು ಬಗ್ಗೆ ಇದೆ ಅಂದ್ರೆ ಅಪಾಲಜಿ ಮಾಡ್ಬೇಕು. ಇಲ್ಲ ನಾನು ಮಾಡ್ತೇನೆ,
ಅದಕ್ಕೆ ನೀವು ಇಟ್ಕೊಂಡು ಓಡಾಡ್ಲಿಕ್ಕೆ ಒಂದ್
ಅಲ್ಲ ಸರ್, ನೀವು
ಇಲ್ಲ ನಾನು ಮಾಡ್ತೇನೆ, ಇಲ್ಲ ನಾನು ಮಾಡ್ತೇನೆ.
second ಒಂದ್ second ಒಂದ್ ಸೆಕೆಂಡ್ ಪ್ಲೀಸ್. Manivannan sir, ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಏ ನೋಡಪ್ಪ, ಒಂದು ನಿಮಿಷ ರಮೇಶ್, ರಮೇಶ್ ಕೇಳ್ಕೊಳ್ಳಿ.
ನಾನು ಫುಲ್ ಹೇಳೋದು ನೀವು ಅರ್ಥ ಮಾಡ್ಕೋತಾ ಇಲ್ಲ, ನೀವು ಮಾತಾಡ್ತಾ ಇದ್ದೀರಾ.
ಇಲ್ಲ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ, ಕೇಳಿ.
ಹಾ ಹೇಳಿ, ಹಾ ಹೇಳಿ.
ನಾನ್ ತಪ್ಪ ನಾನು ನಿಮ್ಗೆ ಅಪಾಲಜಿ ಕೇಳ್ತೇನೆ ಓಪನ್ ಆಗಿ, ಪಬ್ಲಿಕ್ ಆಗಿ.
ಎಸ್ ಎಸ್.
ನೀವು ತಪ್ಪ ನನಗೆ ಅಪಾಲಜಿ ಕೇಳಬೇಕು, ಸರಿಯಾ?
ಈಗ ನೀವು ಲಾಕ್ ಬುಕ್ ತಂದಿಲ್ಲ ಅನ್ನೋದಕ್ಕೆ ನೀವು
ಆಯ್ತು ಹೇಳಿ
ಸರಿಯಾ?
ಕೇಳಬೇಕು.
ಹೇಳಿ ಹೇಳಿ ಹೇಳಿ. ಅಲ್ಲ,
ಲಾಕ್ ಬುಕ್ ತಂದಿಲ್ಲ, ಅಮೌಂಟ್ ಕಟ್ಟಿಕೊಂಡು ರಸೀದಿ ತಂದಿಲ್ಲ ಅಂದ್ರೆ ಅದು ಕಾನೂನು ಇತ್ತು ಅಂದ್ರೆ ನೀವು ಅದಕ್ಕೆ ಅಪಾಲಜಿ ನೀವು ಕೇಳಬೇಕು.
ಏಯ್ ಇಲ್ಲಪ್ಪ, ಅದೆಲ್ಲ ಬಿಡಪ್ಪ, ಅದೆಲ್ಲ ಬಿಡಪ್ಪ. ನಾನು ಮಧ್ಯದ
ನೀವು ಡ್ಯೂಟಿಲಿ ಇದ್ದೀರ ಅಂದ್ಮೇಲೆ ನೀವು
Yes ready.
ಮಾತಾಡಬೇಡಿ.
ಎಸ್,
ನೀವು ಯಾರು? ನಿಮ್ಮ ಹೆಸರು ನೀವು ಹೇಳಿ, ನಿಮ್ಮ ಹೆಸರು ಇಲ್ಲ.
ನಿರಂಜನ್ ಅಂತ.
ರಂಜನ್ ಅವರೇ, ದಯಮಾಡಿ ತಿಳ್ಕೊಳ್ಳಿ, ನಾವ್ಯಾರ ಆಫೀಸರ್ ಅಲ್ಲ.
ಹ್ಮ್ ಹೇಳಿ ಸರ್. ಹ್ಮ್
ನಾನು ಹೇಳ್ಬಿಡ್ತೇನೆ, ಕಾನೂನು ಎಂದು ಹೇಳ್ಬಿಡ್ತೇನೆ. ಸರ್ಕಾರ ಗಾಡಿಯನ್ನು ಪ್ರತಿ ತಿಂಗಳು 1,000 ರೂಪಾಯಿ ಕಟ್ಟುವಾಗ ಪರ್ಸನಲ್ ಯೂಸ್ ಮಾಡಬಹುದು ಅಂತ ಕಾನೂನಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾನೂನು ಪ್ರಕಾರ ಇವತ್ತಿಲ್ಲ, 2 ವರ್ಷದಿಂದ ಕಟ್ತಾ ಬರ್ತಾ ಇದ್ದಾನೆ. 2 ವರ್ಷ ಬಿಲ್ ಕೊಡ್ತೇನೆ ನಿಮ್ಗೆ, 2 ವರ್ಷ ಬಿಲ್ ಕೊಡ್ತೇನೆ, 2 ವರ್ಷ ಬಿಲ್ ಕೊಡ್ತೇನೆ.
ಸರಿ.
ಅದಕ್ಕೆ ನಿಯಮಗಳಿರುತ್ತಲ್ಲ ಸರ್, ಅದನ್ನು ಸಹಿತ ನೀವು ಇಟ್ಕೊಂಡು ಓಡಾಡಿದ್ರೆ ಒಳ್ಳೇದು.
ಇಲ್ಲ ನಿರಂಜನ್, ಒಂದು ನಿಮಿಷ ನಿರಂಜನ್, ಸರಿ ಇಲ್ಲ.
ಹಾ
ತಿಳ್ಕೊಳ್ಳಿ. 2 years I am spending, I am giving the full list you.
ಹೋಗಿ sir, we are understanding for we hearing from your log book.
ನೀವೇನ್ ಬೇಕಾದ್ರೆ ನಾನು 2 ಇಯರ್ಸ್ ಬಿಲ್ ಕೊಡ್ತೇನೆ ನಿಮ್ಗೆ ಇವತ್ತಿಲ್ಲ.
ಸರಿ ಸರ್.
ನೀವು ಲಾಗ್ ಬುಕ್ ಇಟ್ಕೊಂಡಿಲ್ಲ, ಇವರು ಮಾತಾಡ್ತಾ ಇದಾರೆ.
ಅದೇ ಸರ್ ನಾವು ಕೇಳ್ತಾ ಇರೋದು.
ನಾನು ನೋಡಿ,
ಹಾ ಬಿಡಿ, ಒಂದು ಲೆಟರ್ ಮಾಡೋಣ ಅಂತೆ, ಹೌದು ಮಾಡೋಣ ಬನ್ನಿ.
ಕಾನೂನು ವೈಲೇಟ್ ಮಾಡಿಲ್ಲ ನಾನು, ಗೊತ್ತಾ ನಿಮ್ಗೂ?
ಅಲ್ಲ ಸರ್, ನಾವು ಬೇರೆ ಏನು ಕೇಳ್ತಾ ಇಲ್ಲ ನಿಮ್ಮನ್ನ.
ನನ್ನ ಬಗ್ಗೆ ಹೋಗಿ ಪೇಪರ್ಲಿ ಓದಿ ಹೋಗಿ ನೋಡಿ.
ಲಾಗ್ ಬುಕ್ ನೀವು ಡೈಲಿ ನೀವು ಡ್ಯೂಟಿಲಿ ಹೋಗ್ತಾ ಇದ್ರೆ ಲಾಗ್ ಬುಕ್ ಕೇಳ್ದು ಅಷ್ಟೇ ತಾನೇ.
ಲಾಗ್ ಬುಕ್ ಇಡ್ಬೇಕು ಹತ್ರ.
ನೀವು ಡೈಲಿ ಎಂಟ್ರಿ ಮಾಡಿದ್ರೆ ಲಾಗ್ ಬುಕ್ ಕೊಡಬೇಕು.
ಸ್ವಾಮಿ, ನಿಮಗೆ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಆಫೀಸ್ ಬನ್ನಿ ಎಲ್ಲ ಕೊಡ್ತೀವಿ.
ಈಗ ಯಾವ್ದು ಇಲ್ಲ, ಗಾಡಿಲಿ ಯಾವ್ದು ಇಡಲ್ಲ. ನೀವು ಆಫೀಸಿಗೆ ಬಂದ್ಮೇಲೆ ಎಲ್ಲ ಕೊಡ್ತೀರಾ?
ಹಿಂಗೆಲ್ಲ ಗಾಡಿ ಲಾಗ್ ಬುಕ್ ಇಡಬೇಕು,
ಲಾಗ್ ಬುಕ್ ಇರ್ತದೆ
ಹಾ, ಗಾಡಿಯಲ್ಲಿ ಇಡ್ಬೇಕು ಅಂತ ನಿಯಮ ಇದೆ, ಅದು ಗೊತ್ತಾ ಸರ್?
ನಿಯಮ ಇದೆ.
ಸ್ವಾಮಿ, ಎಲ್ಲ ಗೊತ್ತು ನಮ್ಗೆ.
ಹಾ, ಮತ್ತೆ ಗಾಡಿಯಲ್ಲಿ ಇಟ್ಟಿಲ್ಲ? ನಮಗೂ ಕೇಳಿದ ಉತ್ತರ ಕೊಡಿ ಅಂದ್ರೆ ನೀವೇನೇನು ಹೇಳ್ತಾ ಇದ್ದೀರಾ?
ನಾವ್ ಹೇಳಿದ ಅಷ್ಟೇ ಕೇಳಿ ಸರ್, ನಾವ್ ಇನ್ನೇನು
ಒಂದು
ಹಾ
ಕೇಳಲಿಲ್ಲ ಅಲ್ವಾ
ನಿರಂಜನ್, ಒಂದು ಸೇರಿ ನಿಮ್ಮ ಬಗ್ಗೆ ನನಗೆ ಮರ್ಯಾದೆ ಇದೆ. ನಾನು ಕಾನೂನು ವೈಲೇಟ್ ಮಾಡೋನು ಅಲ್ಲ, ದಯಮಾಡಿ ತಿಳ್ಕೊಳ್ಳಿ. ನಾನು ನನ್ನ ಬಗ್ಗೆ ಪೇಪರ್ಲಿ ಓದಿ ಗೊತ್ತಾಗ್ತದೆ ನಿಮ್ಗೆ.
ಎಸ್, ತಿಳ್ಕೊಳ್ಳೋಣ ಬಿಡಿ, ಲೆಟರ್ ಮಾಡೋಣ, ಬರುತ್ತೆ ಬನ್ನಿ, ಹೆಡ್ ಆಫೀಸಿಂದ
ಸರ್? ನಿಮ್ಮ ವೈಯಕ್ತಿಕ
ನಾನು ಹೋಗ್ಬೋದಾ?
ಮಾಡ್ತಾರೆ. ಎಸ್ ಎಸ್ ಹೊರಡಿ, ಎಸ್ ಹೊರಡಿ,
ನಾನು ಹೋಗ್ಬೋದಾ?
ಆಯ್ತು ಆಯ್ತು ಆಯ್ತು, ಹೋಗಿ
ನಿರಂಜನ್ ಅವರೇ, ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಡಿ.
thank you. ನೋಡಿ, ಹಾ ಎಸ್
ಹೋಗಿ, ಆಯ್ತು ಆಯ್ತು.
ತೊಗೊಳ್ಳಿ, ನಮ್ಮ ನಂಬರ್ ತಗೊಳ್ಳಿ ಸರ್.
ನಿಮ್ಮ ನಂಬರ್ ತಗೊಳ್ಳಿ. ನೀವು ಏನು not correct.
ಹಾ ತೊಗೊಳ್ಳಿ, KRS party Hassan ತೊಗೊಳ್ಳಿ, ಅಲ್ಲಿ ಬರ್ಕೊಂಬಿಡಿ, ಎಲ್ಲ ಕೊಡ್ತೀವಿ ಬೇಕಾರೆ.
ಇಲ್ಲ, ಅವ್ರು ನಿರಂಜನ್ ಕೊಡಿ, ನಿರಂಜನ್ ಅವರೇ ಕೊಡಿ ನಂಬರ್.
ಹೇಳಿ, ನಿಮ್ಮ ನಂಬರ್ ಹೇಳಿ.
ಹಾಂ, 89 7161 1 61 7390 90.
89 7 1 6 1 7 3 9 0. ನೀವು ಮೆಚೂರ್ ಇದ್ದೀರಾ, ಈ ಥರ ಮಾಡಬಾರ್ದಲ್ಲ. ನಮ್ಮ ಅನುಭವ ಬರ್ತದೆ ನೋಡಿ,
ಅಲ್ಲ
ದಯವಿಟ್ಟು ನೋಡಿ.
ಫೋನ್ ನೋಡಿ. ಏ ಒಂದು ನಿಮಿಷ ಇರಪ್ಪ, ನಿರಂಜನ್ ಬಂತ
ಹಾಂ, ಅಲ್ಲ ಅಲ್ಲ, ಒಂದು ನಿಮಿಷ, ನಾವು ಹೇಳೋದಂಗೆ ಕೇಳಿ.
ಹಾಂ, ಬಂದಿದೆ ಹೇಳಿ ಸರ್. ನಿಮ್ಮ ನಂಬರ್ ಇಲ್ಲಿದೆ, ನಿಮ್ಮ ನಂಬರ್ ಇಲ್ಲಿದೆ ನಮಗೆ.
ಬರ್ತಾ ನೋಡಿ, ನಂಬರ್ ಕ್ಯಾಪ್ ಚೆಕ್ ಮಾಡಿಕೊಳ್ಳಿ,
ಎಲ್ಲಿ ಅದನ್ನ ನೋಡ್ರಿ, ನಿಮಗೆ ಕಾಲ್ ಬಂತ ಅಂತ.
ಹಾ, ನಮಗೆ ಇವರು ಲಾಕ್ ಬುಕ್ ಇಟ್ಟಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡಿದ್ರೆ ಇವರು ಏನು?
ಚೆಕ್ ಮಾಡಿಕೊಳ್ಳಿ. 0 0
ಹಾಂ, ಬಂದಿದೆ ಬಂದಿದೆ.
ಎಸ್,
ರೈಟ್. ಈಗ ನಾನು ನಂಬರ್ ಕೊಟ್ಟಿದ್ದಾನಲ್ವಾ,
ನಾವು ಕೇಳಿದ್ದೇನೆ ಸರ್ ಗೊತ್ತಾ, ನಾವು ಲಾಗ್ ಬುಕ್ ಎಲ್ಲಿದೆ ಅಂತ ಕೇಳಿ. ನೀವು ಡ್ಯೂಟಿಯಲ್ಲಿದ್ರೆ, ಆನ್ ಡ್ಯೂಟಿ ಇದ್ದಾಗ
ಹೇಳಿದಾರಲ್ಲ, ನಾನು
ವೈಟ್ ಬೋರ್ಡ್ ಗಾಡಿ,
1000 ರೂಪಾಯಿ ಕಟ್ಬೋದಾರ ಅಂತ ಹೋಗ್ತದಂತೆ ಲೆಕ್ಕ ಮಾಡಿ.
ವೈಟ್ ಬೋರ್ಡ್,
ಹಾ, BDA commissioner ಇವರು, ಕಮಿಷನರ್ ಏನೋ ಅಂತ ಇವರು.
ವೈಟ್ ಬೋರ್ಡ್ ಇದು ವೈಟ್ ಬೋರ್ಡ್.
ಹಾ,
ಅದೇಂಗ್ರಿ ವೈಟ್ ಬೋರ್ಡ್?
ಎಲ್ಲ ಗಾಡಿನ ಬಾಡಿಗೆ ತಗೊಂಡಿರ್ತಾರೆ ರೆಂಟಿಗೆ ಗೌರ್ಮೆಂಟ್.
ವೈಟ್ ಬೋರ್ಡ್ ಹೆಂಗ್ ಬಾಡಿಗೆಗೆ ತಗಕ್ ಸಾಧ್ಯ? ಎಲ್ಲೋ ಬೋರ್ಡ್ ಮಾತ್ರ ಸಾಧ್ಯ.
ವೈಟ್ ಬೋರ್ಡ್ ತಗೊಳಲ್ಲ.
ಹೌದಲ್ವಾ?
ವೈಟ್ ಬೋರ್ಡ್ ಸ್ವಂತಕ್ಕೆ ಬಳಸೋದು.
NF ಅಲ್ಲ, NF ಅಲ್ಲ ಇದು.
ಹಾ, ವೈಟ್ ಬೋರ್ಡ್, ಎಲ್ಲೋ ಬೋರ್ಡ್ ಆದ್ರೆ ಮಾತ್ರ.
ಒಂದ್ ಸೆಕೆಂಡ್, ಹೊಸ ಇದು ವೈಟ್ ಬೋರ್ಡ್ ಗಾಡಿ ನೀವು ತಗೊಂಡಿದ್ದೀರಾ?
ಆದೇಶ ಇದೆಯಾ? ವೈಟ್ ಬೋರ್ಡ್ ತಗೋಬೋದಾ?
ನಿಮ್ಗೆ ನಾನು ತಿಳ್ಕೊಡ್ತೇನೆ.
ಹಾ,
ಗೌರ್ಮೆಂಟ್ ಅಲ್ಲಿ ಆದೇಶ ಇದೆ, ಕಾಪಿ ನಿಮ್ಗೆ ಕೊಡ್ತೇನೆ. ಸರ್ಕಾರ ಆಫೀಸರ್ಸ್ ಪರ್ಮನೆಂಟ್ ನಮ್ಮ ಕೊಟ್ಟಿರೋ ಗಾಡಿಯನ್ನು ಪರ್ಸನಲ್ ಯೂಸ್ ಮಾಡುವಾಗ 1,000 ಕಟ್ಟಬೇಕು ತಿಂಗಳ ತಿಂಗಳ.
ಅದೇ ನಾನು ಅದನ್ನ ಕೇಳ್ತಿಲ್ಲ. ನಿಮಗೆ ವೈಟ್ ಬೋರ್ಡಿಗೆ ಈ ಥರ ನಾಮಫಲ ಹಾಕೋದಕ್ಕೆ, ಕರ್ನಾಟಕ ಸರ್ಕಾರ ಅಂತ ಹಾಕೋದಕ್ಕೆ ಆದ್ಯತೆ ಇದೆಯಾ?
ನೀವು ಪರ್ಸನಲ್ ಯೂಸ್ ಇದು ಅಥವಾ ಡಿಪಾರ್ಟ್ಮೆಂಟ್ ಗಾಡಿನಾ?
ವೈಟ್ ಬೋರ್ಡ್ ಅದು ಜಿ ವರ್ಷನ್.
ಬಿಡಿಎ ಗಾಡಿ.
ಬಿಡಿಯ ಗಾಡಿ. ಹಾ ಬಿಡಿ ಬಿಡಿ, ಆಮೇಲೆ ಅದನ್ನ ಲೆಟರ್ ಬರೆಯೋಣ ಬಿಡಿ, ಬರ್ತದೆ, ಡಾಕ್ಯುಮೆಂಟ್ ಬರುತ್ತೆ ಸರ್.
ಬ್ಯಾಂಗ್ಳೂರ್ ಡೆವಲಪರ್ಸ್ ಅಥಾರಿಟಿ ಗಾಡಿ
ಎಸ್, ಅಲ್ಲ ಎಲ್ಲ ಗೌರ್ಮೆಂಟ್ ವೆಹಿಕಲ್ ಜಿ ಅಂತ ರಿಜಿಸ್ಟ್ರೇಷನ್ ಇರುತ್ತೆ.
ಒಂದು ನಾನು ಹತ್ರ ಇಲ್ಲ ಆಫೀಸರ್ ಅಲ್ಲ, ನಾನು 1 ರೂಪಾಯಿ ಸರ್ಕಾರ ತಗೊಳ್ಳಲ್ಲ. ನಾನು ಪ್ರತಿ ತಿಂಗಳು ಇದು ಮಾತ್ರ ಇಲ್ಲಪ್ಪ.
ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ ನಮಗೂ ತುಂಬಾ ಖುಷಿ ಸರ್.
ಈ ಫೋನ್ ಇದಲ್ವಾ, ಈ ಫೋನಲ್ಲಿ ಇದು ಗೌರ್ಮೆಂಟ್ ಅಲ್ಲಿ ಪ್ರತಿ ತಿಂಗಳು 500 ರೂಪಾಯಿ ಕಟ್ತಾ ಬರ್ತಾ ಇರ್ತಾನೆ 2 ವರ್ಷ. ಯಾಕೆ ಗೊತ್ತಾ? ಪರ್ಸನಲ್ ಕಾಲ್ ಬರ್ತಲ್ವಾ, ಅದು ಅಟೆಂಡ್ ಮಾಡ್ಲಿಕ್ಕೆ. ಅಷ್ಟು ನಾನು ಪ್ರಾಮಾಣಿಕ ಕೊಟ್ಟಿದ್ದೀನಿ ನಿಮ್ಗೆ.
ಇರ್ಲಿ ಸರ್, thank you sir.
ಸರಿ ಆಯ್ತು ಸರ್, ಓಕೆ.
ಹೊರಡಿ ಹೊರಡಿ.